ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 6. ಜನನಿ ಜ್ಯೇಷ್ಠನ ಬಳಿ ತಮ್ಮ ಕಂಪನಿಯ ಹಿರಿಯ ಅಧಿಕಾರಿ ಸುಧೀಂದ್ರ ಅವರ ಮೇಲೆ ಕಂಪ್ಲೇಂಟ್ ಮಾಡುತ್ತಾಳೆ ಯಾಕೆ? ಅವರಿಂದ ಅವನ ಸಿಟ್ಟಿಗೆ ಗುರಿಯಾಗುತ್ತಾಳಾ? ಅಥವಾ ಮುಂದೆ ಏನಾಗುತ್ತದೆ? ಜನನಿಗೆ ಈಗ ಒಂದೇ ಒಂದು ಸಮಾಧಾನ ಎಂದರೆ ತನ್ನ ಮೆರಿಟ್ಗೆ ಬೆಲೆ ಇದೆ. ತನ್ನ ಅರ್ಹತೆಯ ಆಧಾರದ ಮೇಲೆ ಅವಳು ಕೆಲಸ ಗಿಟ್ಟಿಸಿಕೊಂಡಿರುವುದು. ಅವಳಿಗೆ ತನ್ನ ಬಗ್ಗೆ ಅಭಿಮಾನ ಮೂಡಿತು. ಮತ್ತೆ ಬಂದು ತನ್ನ ಸೀಟಿನಲ್ಲಿ ಕುಳಿತು ಕೆಲಸವನ್ನು ಮುಂದುವರಿಸಿದಳು ಜನನಿ. ತನಗೆ ವಹಿಸಿದ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋದಳು. ಮಧ್ಯಾಹ್ನಕ್ಕೆ ಟಿಫಿನ್ ಬಾಕ್ಸ್ ತಂದದ್ದರಿಂದ ಅಲ್ಲಿಯೇ ಊಟ ಮಾಡಿದ್ದಳು. ತನಗೆ ಈ ಕಂಪನಿಯಲ್ಲಿ ಕೆಲಸ ಸಿಗಲು ಕಾರಣ ರಚನಾ ಅಲ್ಲವೇ? ಅವಳಿಗೆ ವಿಷಯ ತಿಳಿಸಲು ಮಧ್ಯಾಹ್ನ ಲಂಚ್ ಬ್ರೇಕ್ನಲ್ಲಿ ಕರೆ ಮಾಡಿದ್ದಳು. ರಚನಾ, ನಂಗೆ ಸಿರಿ ಫಾರ್ಮಾಸ್ಯೂಟಿಕಲ್ ಕಂಪನಿಲಿ ಕೆಲಸ ಸಿಕ್ತು. ಇವತ್ತಿಂದ ಕೆಲಸ ಮಾಡ್ತಾ ಇದ್ದೀನಿ. ನಿಂಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಗೆಳತಿಯ ಬಳಿ ಹೇಳಿಕೊಂಡಳು. ಕಂಗ್ರಾಟ್ಸ್ ಕಣೆ, ಒಳ್ಳೇದಾಗ್ಲಿ. ಗೆಳತಿಯನ್ನು ಅಭಿನಂದಿಸಿದಳು ರಚನಾ. ನಂಗೆ ಇನ್ನು ನಿಮ್ಮ ಸ್ಕೂಲಲ್ಲಿ ಕೆಲಸ ಬೇಡ. ಆದ್ರಿಂದ ಇಂಟರ್ವ್ಯೂಗೆ ಅಟೆಂಡ್ ಆಗಲ್ಲ. ಆಯ್ತು, ಅಪ್ಲಿಕೇಶನ್ ಹಾಕಿದ್ರೆ ಇಂಟರ್ವ್ಯೂ ಅಟೆಂಡ್ ಮಾಡಲೇಬೇಕು ಅಂತ ಏನೂ ಇಲ್ವಲ್ಲ, ಏನೂ ತೊಂದರೆ ಇಲ್ಲ ಹೇಳಿದಳು ರಚನಾ. ಅಷ್ಟರಲ್ಲಿ ದಾಕ್ಷಾಯಿಣಿಯವರು ಊಟ ಮುಗಿಸಿಕೊಂಡು ಇವಳ ಬಳಿ ಮಾತಿಗೆ ಬಂದಿದ್ದರು. ನಿಂಗೆ ಆಮೇಲೆ ಕರೆ ಮಾಡ್ತೀನಿ ಎಂದು ಹೇಳಿ ಕರೆ ತುಂಡರಿಸಿದಳು ಜನನಿ. ಊಟ ಆಯ್ತಾ? ಹೇಗೆ ಅನ್ನಿಸ್ತಾ ಇದೆ ಕೆಲಸ? ದಾಕ್ಷಾಯಿಣಿಯವರು ಜನನಿಯನ್ನು ಕೇಳಿದರು. ಇವತ್ತಿನ್ನು ಶುರು ಅಲ್ವಾ? ಹೊಸ ಕೆಲಸ, ಹೊಸ ಪರಿಸರ, ಸ್ವಲ್ಪ ದಿನ ಬೇಕು ಅಡ್ಜಸ್ಟ್ ಆಗೋಕೆ. ಊಟಕ್ಕೆ ಬಾಕ್ಸ್ ತಗೊಂಡು ಬಂದಿದ್ದೀರಾ? ಮನೆಯಲ್ಲಿ ಯಾರ್ಯಾರಿದ್ದಾರೆ? ಹೌದು, ಊಟಕ್ಕೆ ಬಾಕ್ಸ್ ತಂದಿದ್ದೀನಿ. ಅಮ್ಮ, ಅಪ್ಪ ಮತ್ತು ನಾವು ಮೂರು ಜನ ಮಕ್ಕಳಿದ್ದೀವಿ. ನೀವೇ ಹಿರಿಮಗಳಾ? ಅಲ್ಲ, ಅಣ್ಣ ಇದ್ದಾನೆ. ಅವರಿಗೆ ಮತ್ತೂ ಮಾತನಾಡುವ ಹಂಬಲವಿತ್ತು. ಆದರೆ ಜನನಿ ಮತ್ತೆ ತನ್ನ ಸೀಟಿಗೆ ಹೋಗಿ ಕೂತು ಕೆಲಸ ಶುರು ಹಚ್ಚಿಕೊಂಡಳು. ಅವಳಿಗೆ ತಮ್ಮ ಮನೆಯ ವಿಷಯ ಮಾತಾಡುವ ಇಚ್ಛೆ ಇರಲಿಲ್ಲ. ಅವಳಿಗೆ ಯಾರ ಸಹಾನುಭೂತಿಯ ಅವಶ್ಯಕತೆಯೂ ಇಲ್ಲ. ಸಂಜೆ ಮನೆಗೆ ಬಂದಾಗ ವಾರಿಜಾ ಅವರು ಮಗಳ ಬಳಿ ಹೇಳಿದರು. ಅಣ್ಣ ಯಾಕೋ ಈಗ ತುಂಬ ತೊಂದರೆ ಕೊಡ್ತಾ ಇದ್ದಾನೆ. ಅವನನ್ನು ಒಮ್ಮೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬೇಕಾಗಿತ್ತು. ನಂಗೆ ಒಬ್ಳಿಗೆ ಕರ್ಕೊಂಡು ಹೋಗಿ ಬರೋಕೆ ಕಷ್ಟ ಆಗುತ್ತೆ. ಆದ್ರೆ ಸೋಮವಾರ ಅರ್ಧ ದಿನ ನೀನು ರಜಾ ಹಾಕ್ತೀಯಾ? ಮಗಳಲ್ಲಿ ಹೇಳಿದರು ವಾರಿಜಾ. ನಾನು ಈಗ ತಾನೇ ಕೆಲಸಕ್ಕೆ ಸೇರಿರೋದು, ರಜಾ ಕೊಡ್ತಾರೋ ಗೊತ್ತಿಲ್ಲ. ನಮ್ಮ ಬಾಸ್ ಹತ್ರ ಕೇಳಿ ಬರ್ತೀನಿ. ಆ ಶನಿವಾರ ಸಂಜೆ ಮನೆಗೆ ಬರುವ ಮೊದಲು ಅವಳು ಬಾಸನ್ನು ಮೀಟ್ ಮಾಡಿ ಸೋಮವಾರ ಅರ್ಧ ದಿನ ರಜಾ ಬೇಕೆಂದು ಕೇಳಲು ಹೋಗಿದ್ದಳು. ಸರ್, ಬರೋ ಸೋಮವಾರ ನಂಗೆ ಹಾಫ್ ಡೇ ಲೀವ್ ಬೇಕಾಗಿತ್ತು. ಕೆಲಸ ಸಿಗೋವರೆಗೂ ಕೆಲಸ ಬೇಕು ಅಂತ ಹೇಳ್ತೀರಾ, ಕೆಲಸ ಸಿಕ್ಕಿದ ತಕ್ಷಣ ರಜಾ ಬೇಕು ಅಂತ ಹೇಳ್ತೀರಾ. ಕೆಲಸ ಮಾಡೋ ಇಂಟ್ರೆಸ್ಟ್ ಇಲ್ಲದ ಮೇಲೆ ನಮ್ಮ ಕಂಪನಿಗೆ ಇಂಟರ್ವ್ಯೂಗೆ ಯಾಕೆ ಬಂದ್ರಿ? ಅವನು ತೀಕ್ಷ್ಣವಾಗಿ ಅವಳನ್ನು ನೋಡುತ್ತಾ ಸಿಟ್ಟಿನಿಂದಲೇ ಹೇಳಿದ. ರಜಾ ಬೇಕು ಎಂದು ಕೇಳಿದ ತಕ್ಷಣ ತನಗೆ ಕೆಲಸ ಮಾಡಲು ಆಸಕ್ತಿ ಇಲ್ಲ ಎಂದಾ? ಅವನ ಮಾತಿಂದ ಅವಳಿಗೆ ನೋವಾಗಿತ್ತು.
ಅದು ಹಾಗಲ್ಲ ಸರ್, ಸ್ವಲ್ಪ ಕೆಲಸ ಇತ್ತು. ಇನ್ನೊಂದು ಇಂಟರ್ವ್ಯೂ ಅಟೆಂಡ್ ಆಗೋ ಕೆಲಸನಾ? ನಿಮಗೆ ಯಾಕೆ ಮಂಡೇ ಹಾಫ್ ಡೇ ಲೀವ್ ಬೇಕಿರೋದು? CJ public ಸ್ಕೂಲಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕಾ? ಯಾಕೆ ಅಲ್ಲಿ ಕೆಲಸಕ್ಕೆ ಸೇರಿದ್ರೆ ನೀವು ನನ್ನಿಂದ ಸೇಫ್ ಆಗ್ತೀರಿ ಅಂತ ಅಂದ್ಕೊಂಡಿದ್ದೀರಾ? ಅಲ್ಲಿ ಇಲ್ಲಿಗಿಂತ 8,000 ರುಪೀಸ್ ಸ್ಯಾಲರಿ ಕಡಿಮೆ ಸಿಗುತ್ತೆ. ಮಾತ್ರ ಅಲ್ಲ, ಅದು ನಮ್ಮ ಮ್ಯಾನೇಜ್ಮೆಂಟ್ ಸ್ಕೂಲಾದ್ದರಿಂದ ಪ್ರತಿ ತಿಂಗಳು ನಿಮ್ಮ ಸ್ಯಾಲರಿ ಕಟ್ಟಾಗೋದು ತಪ್ಪೋಲ್ಲ. ಅವನೀಗಲೂ ಮೀಸೆಯಡಿಯಲ್ಲಿ ನಗುತ್ತಾ ಹೇಳುತ್ತಿದ್ದ. ಎಲ್ಲಿ ಹೋದರೂ ತನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎಂಬಂತಿತ್ತು ಅವನ ಮಾತಿನ ಧಾಟಿ. ಅವನಾಗಲೇ ಸ್ಕೂಲಲ್ಲಿ ಅವಳು ಹಾಕಿದ್ದ ಅಪ್ಲಿಕೇಶನ್ ಫಾರ್ಮನ್ನು ನೋಡಿ ಬಂದಿದ್ದ ಎಂದು ಅರಿವಾಯಿತು ಜನನಿಗೆ. ಅಲ್ಲ ಸರ್, ನಮ್ಮಣ್ಣನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕಾಗಿ ರಜಾ ಬೇಕಿರೋದು. ನಂಗೆ ಇಲ್ಲಿ ಕೆಲಸ ಸಿಗೋ ಮೊದಲೇ ಅಪ್ಲಿಕೇಶನ್ ಹಾಕಿರೋದು. ಹಾಸ್ಪಿಟಲ್ಗೆ ಎಷ್ಟೊತ್ತಿಗೆ ಹೋಗಬೇಕಾಗಿರೋದು ನಿಮಗೆ? ಸಂಜೆ 5 ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು ಸರ್. ಆಫ್ಟರ್ನೂನ್ ರಜಾ ಬೇಕಿರೋದು ಸರ್. ಅವಳು ಸುಳ್ಳು ಹೇಳುತ್ತಿಲ್ಲ ಎಂದು ಅರಿವಾಯಿತೇನೋ. ಆಯ್ತು, ಆದರೆ ಇದೇ ಕಂಟಿನ್ಯೂ ಆಗ್ಬಾರ್ದು ಅಷ್ಟೇ. ವರ್ಕ್ ತುಂಬ ಪೆಂಡಿಂಗ್ ಇದೆ. ಅವನು ಒಪ್ಪಿಕೊಂಡ ತಕ್ಷಣ ಅವಳಿಗೆ ಸಂತೋಷವಾಯಿತು. Thank you sir. ಸದ್ಯ ಅರ್ಧ ದಿನ ರಜೆ ಸಿಕ್ಕಿದ್ದರಿಂದ ತಾಯಿಗೆ ಸಹಾಯ ಮಾಡಬಹುದು. ದಿನಗಳು ಉರುಳಿದವು. ಅವಳು ಅಲ್ಲಿ ಕೆಲಸಕ್ಕೆ ಸೇರಿ ಒಂದು ತಿಂಗಳು ಕಳೆದಿತ್ತು. ಅವಳ ತಿಂಗಳ ಸಂಬಳದಲ್ಲಿ 3,000 ರೂ.ಗಳನ್ನು ಕಳೆದೇ ಅವಳಿಗೆ ಸ್ಯಾಲರಿ ಕೊಟ್ಟಿದ್ದರು. ಅಂದು ಸಂಜೆ ಅವಳು ಜ್ಯೇಷ್ಠನ ಬಳಿಗೆ ಹೋಗಿದ್ದಳು. ಅವಳು ಸ್ಯಾಲರಿ ದುಡ್ಡು ಕಟ್ ಮಾಡಿದ್ದನ್ನು ಕೇಳಲು ಬಂದಿದ್ದಾಳೆ ಎಂದಂದುಕೊಂಡಿದ್ದ ಜ್ಯೇಷ್ಠ ಅವಳು ಬರುತ್ತಲೇ, ಸರ್ ನಿಮ್ಮತ್ರ ಸ್ವಲ್ಪ ಮಾತಾಡಬೇಕಿತ್ತು ಎಂದು ಹೇಳಿದಳು. ಹೇಳಿ. ಸರ್ ಅದು. ಅವಳಿಗೆ ವಿಷಯವನ್ನು ಹೇಗೆ ಶುರು ಹಚ್ಚಿಕೊಳ್ಳಬೇಕೆಂದು ಗೊತ್ತಾಗದೆ ಹಿಂದು ಮುಂದು ನೋಡುತ್ತಿದ್ದಳು. ಒಡೆದೋಗಿರೋ ಫೋನ್ನವನು ಆ ಫೋನ್ ಹಾಳುಗೆಡವಿದವರ ಹತ್ತಿರದಿಂದ ಕಾಂಪನ್ಸೇಟ್ ಕೇಳ್ತಾ ಇರೋದಷ್ಟೇ. ನಾನು ಈ ವಿಚಾರದಲ್ಲಿ ನಾಟಕ ಮಾಡ್ತಾ ಇಲ್ಲ. ಅವನ ಮಾತು ಕೇಳುತ್ತಲೇ ಅವಳಿಗೆ ಅಂದು ನಾನು ಹೇಳಿದ್ದನ್ನು ಇವನು ಕೇಳಿಸಿಕೊಂಡಿದ್ದಾನಾ? ಛೆ, ಅಂದು ಏನೇನೆಲ್ಲ ಮಾತಾಡಿಬಿಟ್ಟಿದ್ದೆ. ನಾಟಕ, ರಾಷ್ಟ್ರಪ್ರಶಸ್ತಿ ಎಲ್ಲ ಹೇಳಿದ್ದೆನಲ್ಲ. ಈಗ ಬೆವರತೊಡಗಿದಳು ಜನನಿ. ಅಂದವಳಿಗೆ ಹೆಸರು ಗೊತ್ತಿಲ್ಲದ್ದರಿಂದ ಅವಳು ಹಾಗೆ ಸಂಬೋಧಿಸಿದ್ದಳು. ಆ ಹೆಸರನ್ನೇ ಹೇಳುತ್ತಿದ್ದಾನೆ ಜ್ಯೇಷ್ಠ. ಪ್ರತಿ ತಿಂಗಳು ಇದು ಮುಂದುವರಿಯುತ್ತೆ. ಸಾರಿ ಸರ್, ನಾನು ಆ ವಿಚಾರ ಕೇಳೋಕೆ ಬಂದಿದ್ದಲ್ಲ. ಅದು ನಮ್ಮ ಕಂಪನಿಯಿಂದ ಹೊಸದಾಗಿ ಮಾರ್ಕೆಟ್ಗೆ ಬಿಡ್ತಿರೋ ಮೆಡಿಸಿನ್ ಫಾರ್ಮುಲಾವನ್ನು ನಮ್ಮ ರೈವಲ್ ಕಂಪನಿಯವರಿಗೆ ಕೊಡೋಕೆ ಮಾತುಕತೆ ಮಾಡ್ತಾ ಇದ್ದಿದ್ದನ್ನ ಕೇಳಿಸಿಕೊಂಡಿದ್ದೆ. ಆ ವಿಚಾರವನ್ನ ನಿಮಗೆ ತಿಳಿಸೋಣ ಅಂತ ಬಂದಿದ್ದು ಹೇಳಿದಳು ಜನನಿ. ಏನ್ ಹೇಳ್ತಿದ್ದೀರಾ ನೀವು? ನನಗೆ ಅರ್ಥ ಆಗ್ತಿಲ್ಲ. ಸ್ವಲ್ಪ ಬಿಡಿಸಿ ಹೇಳಿ. ಅವನು ಆಶ್ಚರ್ಯದಿಂದ ಹೇಳಿದ. ಸರ್ ಅದು ಇವತ್ತು ಮಧ್ಯಾಹ್ನ ವಾಶ್ರೂಮಿಗೆ ಅಂತ ಹೋಗ್ತಾ ಇದ್ದೆ. ಆಗ ಸುಧೀರ್ ಸರ್ ಅವರು ಈ ವಿಚಾರವನ್ನ ಮಾತಾಡ್ತಾ ಇರೋದು ಕೇಳಿಸ್ತು. ಈ ಮಂಡೇ ನಂಗೆ ನಮ್ಮ ಹೊಸ ಮೆಡಿಸಿನ್ನ ಫಾರ್ಮುಲಾ ಸಿಗುತ್ತೆ, ನಿಮಗೆ ಕೊಡ್ತೀನಿ ಅಂತ ಮಾತಾಡ್ತಾ ಇದ್ರು. ವಾಟ್? ನೀವು ನಾಲಿಗೆ ಬಿಗಿಹಿಡಿದು ಮಾತಾಡಿ. ನೀವು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದೀರಿ ಅಂತ ಗೊತ್ತಿದ್ಯಾ ನಿಮ್ಗೆ? ನಿಮ್ಮತ್ರ ಸಾಕ್ಷಿ ಏನಾದರೂ ಇದೆಯಾ? ಅವರು ಅಪ್ಪನ ಕಾಲದಿಂದಲೂ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಂಪನಿಗೆ ಮೋಸ ಮಾಡ್ತಿದ್ದಾರಾ? ಅವರೆಲ್ಲ ತುಂಬ ಸೀನಿಯರ್. ಅವರ ಬಗ್ಗೆಲ್ಲ ಈ ರೀತಿ ಕಂಪ್ಲೇಂಟ್ ಮಾಡ್ಬಾರ್ದು ನೀವು. ನಿನ್ನೆ ಮೊನ್ನೆ ಬಂದವರು.
ನೀವು ಹಿಂದು ಮುಂದು ನೋಡದೆ ಅವರ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಲ್ಲ. ಯಾರ ಬಗ್ಗೆನೂ ಅಪವಾದ ಮಾಡೋಕೆ ಹೋಗ್ಬೇಡಿ, ನಂಗದು ಇಷ್ಟ ಆಗಲ್ಲ. ನೀವು ನಿಮ್ಮ ಕೆಲಸ ಏನಿದೆಯೋ ಅಷ್ಟು ನೋಡ್ಕೊಳ್ಳಿ ಸಾಕು. ಅವನು ಮಾತಿನಲ್ಲಿ ತನ್ನ ಅಸಮಾಧಾನವನ್ನು ಹೊರಹಾಕಿದ್ದ. ಆದರೆ ಅವಳು ಪಟ್ಟು ಬಿಡಲಿಲ್ಲ. ತಾನು ಕೆಲಸ ಮಾಡುತ್ತಿರುವ ಕಂಪೆನಿಗೆ ಅನ್ಯಾಯವಾಗಬಾರದು. ಅದಕ್ಕಾಗಿ ಮತ್ತೆ ಹೇಳಿದಳು ಜನನಿ. ಸರ್, ನಾನು ಸತ್ಯಾನೇ ಹೇಳ್ತಾ ಇರೋದು. ಸುಧೀರ್ ಸರ್ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ಆದರೆ ಅವರು ಮಾತಾಡ್ತಾ ಇದ್ದ ವಿಚಾರ ನನಗೆ ಸ್ಪಷ್ಟವಾಗಿ ಕೇಳಿಸಿತು. ಅವರು ಜೈ ಮೆಹ್ತಾ ಅವರ ಹತ್ತಿರ ಮಾತಾಡ್ತಾ ಇದ್ದಿದ್ದು ಮಾತ್ರವಲ್ಲ ಸರ್, ಅಮೌಂಟ್ ನನ್ನ ಅಕೌಂಟಿಗೆ ಬರ್ಬೇಕು ಅಂತ ಹೇಳ್ತಾ ಇದ್ರು. ಆದ್ರಿಂದ ನಂಗೆ ಡೌಟ್ ಬಂತು. ತನ್ನ ಸಂದೇಹವನ್ನು ಅವನ ಬಳಿ ಹೇಳಿಕೊಂಡಳು ಜನನಿ. ಏನಂದ್ರಿ? ಮೆಹ್ತಾ ಕಂಪೆನಿಯ ಜೈ ಮೆಹ್ತಾ ಅವರತ್ರಾನಾ? ಹೌದು ಸರ್. ನಿಮಗೆ ಮೆಹ್ತಾ ಕಂಪೆನಿಯವರು ಪರಿಚಯಾನಾ? ಅವಳಲ್ಲಿ ವಿಚಾರಿಸಿದ. ಇಲ್ಲ ಸರ್, ನಂಗೆ ಗೊತ್ತಿಲ್ಲ. ಇದು ನಿಜಾನಾ? ನಂಗೆ ನಂಬೋಕೆ ಆಗ್ತಿಲ್ಲ. ಅವರು ಅದೇ ವಿಚಾರ ಮಾತಾಡ್ತಾ ಇದ್ರು ಅಂತ ನಿಮಗೆ ಹೇಗೆ ಗೊತ್ತು? ಅವನಿಗೆ ಅವಳು ಹೇಳಿದ್ದು ಇಷ್ಟವಾಗಲಿಲ್ಲವೆಂದು ಅವನ ಮಾತಿನಿಂದಲೇ ಅರ್ಥವಾಗಿತ್ತು. ಆ ಫಾರ್ಮುಲಾ ತಮ್ಮ ರೈವಲ್ ಕಂಪೆನಿಯವರಿಗೆ ಸಿಕ್ಕಿದಲ್ಲಿ ತಾವು ಇದುವರೆಗೆ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗುತ್ತದೆ. ಅದರ ಲಾಭವನ್ನು ಅವರು ಪಡೆಯುತ್ತಾರೆ. ಒಂದು ವೇಳೆ ಹಾಗಾದರೆ ತನಗೆ ಅದೆಷ್ಟು ದೊಡ್ಡ ನಷ್ಟವಾಗುತ್ತದೆ. ಈಗ ಅವನ ಹುಬ್ಬುಗಳು ಸಂಕುಚಿಸಿದವು. ಅವನು ದೀರ್ಘವಾಗಿ ಆಲೋಚನೆ ಮಾಡುತ್ತಿದ್ದ. ಹೌದು, ಸುಧೀರ್ ಅಂಕಲ್ ಆ ಫಾರ್ಮುಲಾ ಬಗ್ಗೆ ತನ್ನಲ್ಲಿ ಈಗಾಗಲೇ ತುಂಬಾ ಬಾರಿ ಕೇಳಿದ್ದಾರೆ. ತಾನದನ್ನು ಸೋಮವಾರ ಕೊಡುವುದಾಗಿ ಹೇಳಿದ್ದೆ. ಅಂದರೆ ಈ ಹುಡುಗಿ ಹೇಳುತ್ತಿರುವುದು ನಿಜವಾ? ಸಂಶಯವಾಗುತ್ತಿದೆ. ತಾನು ಸುಧೀರ್ ಅಂಕಲನ್ನು ಅದೆಷ್ಟು ನಂಬಿದ್ದೆ. ಅವನಿಗೆ ಸಹಾಯವಾಗಲಿ ಎಂದು ಹೇಳಿ ಈಗ ಸಿಟ್ಟಿಗೆ ಗುರಿಯಾಗಿಬಿಟ್ಟಿದ್ದಳು ಜನನಿ. ಅವನು ಅವಳ ಮಾತನ್ನು ನಂಬುತ್ತಲೇ ಇಲ್ಲ. ಅವನ ತೀಕ್ಷ್ಣ ಮಾತಿಗೆ ಅವಳು ತತ್ತರಿಸಿ ಹೋಗಿದ್ದಳು. ಇಲ್ಲ, ಖಂಡಿತವಾಗಿಯೂ ತಾನು ಈ ವಿಷಯದಲ್ಲಿ ಸುಳ್ಳು ಹೇಳುತ್ತಿಲ್ಲ. ಸಾಕ್ಷಿ ತಂದುಕೊಡಬೇಕೆಂದರೆ ಎಲ್ಲಿಂದ ತಂದುಕೊಡುವುದು? ತನ್ನ ಕಿವಿಯಾರೆ ಕೇಳಿಸಿಕೊಂಡ ಮಾತಿದು. ಅವನು ಹೀಗೆ ಕೇಳುತ್ತಾನೆಂದು ಗೊತ್ತಿದ್ದರೆ ಸೆಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ಬರಬಹುದಾಗಿತ್ತು. ತನಗೆ ಅನ್ನ ಕೊಡುತ್ತಿರುವ ಕಂಪೆನಿಗೆ ತೊಂದರೆ ಆಗಬಾರದು ಎಂಬುದಷ್ಟೇ ಅವಳ ಮನಸ್ಸಲ್ಲಿತ್ತು. ಅದಕ್ಕಾಗಿ ಅವಳು ಬಾಸ್ನ ಗಮನಕ್ಕೆ ತಂದಿದ್ದು. ಅವನ ಮಾತಿನಿಂದ ಅವಳಿಗೆ ತುಂಬಾ ನೋವಾಗಿತ್ತು. ಕಣ್ಣುಗಳಾಗಲೇ ತುಂಬಲು ರೆಡಿಯಾಗಿದ್ದವು. ಆದರೆ ಬಲವಂತದಿಂದ ಅದನ್ನು ತಡೆಹಿಡಿದುಕೊಂಡಿದ್ದಳು ಜನನಿ. ಒಂದು ವೇಳೆ ನೀವು ಮಾಡಿರೋ ಆಪಾದನೆ ಸುಳ್ಳು ಅಂತ ಆದ್ರೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತದೆ. ಓಕೆ ಸರ್, ನಾನದಕ್ಕೆ ರೆಡಿಯಾಗಿದ್ದೀನಿ ಸರ್. ಅವಳಿಗೆ ಸತ್ಯ ಎಂದು ಗೊತ್ತಿತ್ತಲ್ಲ. ಆಯ್ತು, ನಿಮ್ಮ ಕೆಲಸ ಆಯ್ತಲ್ಲ, ನೀವಿನ್ನು ಹೊರಡಬಹುದು. ಸದ್ಯ ಗೆಟ್ ಔಟ್ ಅಂತ ಹೇಳಲಿಲ್ಲವಲ್ಲ ಅಂತಂದುಕೊಂಡಳು ಜನನಿ. ಅವಳು ಅಲ್ಲಿಂದ ಹೊರಬಂದಳು.
ಸಾಮಾನ್ಯವಾಗಿ ತಮ್ಮ ಸೇಫ್ಟಿ ದೃಷ್ಟಿಯಿಂದ ಇಂತಹ ವಿಚಾರಗಳನ್ನು ನೇರವಾಗಿ ಬಂದು ಆಪಾದನೆ ಮಾಡುವುದಿಲ್ಲ. ಆದರೆ ಈ ಹುಡುಗಿ ಬಂದು ಆಪಾದನೆ ಮಾಡಿಬಿಟ್ಟಿದ್ದಾಳೆ. ಅವಳು ಅವನ ಕ್ಯಾಬಿನ್ನಿಂದ ಹೊರಬಂದಾಗ ಅವನು ಯೋಚಿಸುತ್ತಾ ಕುಳಿತ. ಈ ಹುಡುಗಿ ಹೇಳುತ್ತಿರುವುದು ನಿಜವಿರಬಹುದೇ? ಇಂತಹ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡುವುದು ಮೂರ್ಖತನ. ಆ ಫಾರ್ಮುಲಾವನ್ನು ಯಾರಿಗೂ ಕೊಡಬಾರದು. ಸುಧೀರ್ ಅವರು ಹಿರಿಯರು, ತುಂಬಾ ವರ್ಷದಿಂದ ತಮ್ಮಲ್ಲಿ ಕೆಲಸ ಮಾಡುತ್ತಿದ್ದಾರೆ. ನಿಯತ್ತಿನ ಮನುಷ್ಯ ಎಂದುಕೊಂಡಿದ್ದ ಜ್ಯೇಷ್ಠ. ಆದರೆ ಇನ್ನು ಮುಂದೆ ಅವರ ಚಲನವಲನಗಳ ಮೇಲೆ ನಿಗಾ ಇಡಬೇಕು. ಅವನಿಗೆ ತಲೆ ಕೆಟ್ಟು ಹೋದಂತಾಗಿತ್ತು. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಒಂದೂ ಗೊತ್ತಾಗುತ್ತಿಲ್ಲ. ಚಿದಂಬರಂ ಅವರಿಗೆ ತಮ್ಮ ಮಗ ಶರತ್ನನ್ನು ಕಳಕೊಂಡ ಮೇಲೆ ತಾನು ಅವನಿಗೆ ಅನ್ಯಾಯವೆಸಗಿದ್ದೇನೆ ಎಂಬ ಭಾವನೆಯಿಂದ ನರಳುತ್ತಿದ್ದರು. ಮಗನ ಆಸೆಗಳನ್ನು ಈಡೇರಿಸಲು ಅವನಿಗೆ ಸಹಾಯ ಮಾಡಲಿಲ್ಲ. ಅಲ್ಲದೆ ಅವನು ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾಗಿದ್ದರಿಂದ ಆ ವಿಷಯದಲ್ಲೂ ವೈಮನಸ್ಸಿತ್ತು. ಇದೆಲ್ಲ ಕಾರಣದಿಂದ ಅಪ್ಪ ಮಗ ದೂರ ದೂರವೇ ಇದ್ದರು. ಈಗ ಮಗನನ್ನು ಕಳಕೊಂಡಾಗಿದೆ. ಮೊಮ್ಮಗನಿಗಾದರೂ ತಮ್ಮ ಆಸ್ತಿಯಲ್ಲಿ ಪಾಲು ಕೊಡಬೇಕೆಂಬುದು ಅವರ ಅಭಿಪ್ರಾಯವಾಗಿತ್ತು. ಸುಮಾರು 30 ವರ್ಷಗಳಿಂದ ದೊಡ್ಡ ಮಗಳು ಅಳಿಯನಿಗೆ ತಮ್ಮ ಟೆಕ್ಸ್ಟೈಲ್ ಕಂಪನಿಯನ್ನು ವಹಿಸಿದ್ದರಿಂದ ಅದನ್ನು ಅವರಿಗೆ ಬಿಟ್ಟುಕೊಡಬೇಕು. ಸುನಂದ ಮತ್ತು ಸದಾಶಿವ ಅವರ ದೊಡ್ಡ ಮಗಳು ಶರದಿಗೆ 32 ವರ್ಷ ವಯಸ್ಸಾಗಿತ್ತು. ಈಗಾಗಲೇ ಮದುವೆಯೂ ಆಗಿತ್ತು. ಎರಡನೇ ಮಗಳು ಶಾಶ್ವತಿ ಅವಳಿಗಿಂತ 7 ವರ್ಷ ಚಿಕ್ಕವಳು. ಜ್ಯೇಷ್ಠನಿಗೆ ಮತ್ತು ಶಾಶ್ವತಿಗೆ ಮದುವೆ ಮಾಡಿಸಿದಲ್ಲಿ ತಾವು ಮಗನ ಸಂಸಾರಕ್ಕೆ ನ್ಯಾಯ ಒದಗಿಸಿದಂತಾಗುತ್ತದೆ. ತಮ್ಮ ಟೆಕ್ಸ್ಟೈಲ್ ಉದ್ಯಮದಲ್ಲಿ ಅರ್ಧ ಭಾಗವನ್ನು ಮಗನ ಸಂಸಾರಕ್ಕೆ ಕೊಟ್ಟಂತಾಗುತ್ತದೆ ಎಂದಂದುಕೊಂಡಿದ್ದರು. ಅದಕ್ಕಾಗಿ ಅವರು ಸೊಸೆ ಸಿರಿಜಾಗೆ ಕರೆ ಮಾಡಿದ್ದರು. ಸಿರಿ, ನಿನ್ನ ಹತ್ರ ಒಂದು ತುಂಬಾ ಮುಖ್ಯವಾದ ವಿಷಯ ಮಾತಾಡೋದಿತ್ತು. ನೀನು ಇವತ್ತು ನಮ್ಮ ಫಾರ್ಮ್ಹೌಸಿಗೆ ಬಂದುಬಿಡಮ್ಮ. ಸೊಸೆಯ ಬಳಿ ಹೇಳಿದರು ಚಿದಂಬರಂ. ಮಾವನ ಕರೆ ಸ್ವೀಕರಿಸುತ್ತಲೇ ಸಿರಿಯವರು, ಹೇಗಿದ್ದೀರಿ ಮಾವ, ನೀವೆಲ್ಲ ಚೆನ್ನಾಗಿದ್ದೀರಾ? ಆಯ್ತು ಮಾವ. ಜ್ಯೇಷ್ಠ ಆಫೀಸಿಗೆ ಹೋದ ಮೇಲೆ ನಾನು ಫಾರ್ಮ್ಹೌಸಿಗೆ ಬಂದ್ಬಿಡ್ತೀನಿ. ಸಂಜೆ ತನಕ ಅಲ್ಲೇ ಇರ್ತೀನಿ. ಮಾವನಿಗೆ ಮೊದಲು ತನ್ನನ್ನು ಕಂಡರೆ ಆಗುತ್ತಲೇ ಇರಲಿಲ್ಲ. ಆದರೆ ಈಗ ಪತಿ ತೀರಿಹೋದ ಮೇಲೆ ಆಗಾಗ ಕರೆಯುತ್ತಿದ್ದರು. ಮುಖ್ಯವಾದ ವಿಷಯ ಮಾತಾಡಬೇಕೆಂದಿದ್ದಾರೆ. ಏನಿರಬಹುದು? ಪತಿಯ ಮರಣಾನಂತರ ಮಾವ ಮಾನಸಿಕವಾಗಿ ತುಂಬಾ ಜರ್ಜರಿತರಾಗಿದ್ದಾರೆ ಎಂಬುದು ಸಿರಿ ಅವರ ಗಮನಕ್ಕೆ ಬಂದಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.